ಯೇಸುವಿನ ಪರಿಶುದ್ಧವುಳ್ಳ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ದೇವರು ನಮಗೆ ಅನುಗ್ರಹಿಸಿದ ನೂತನವಾದಂಥ ದಿನದಲ್ಲಿ ಆತನ ಕೃಪೆ ನೆನೆಸಿಕೊಂಡವರಾಗಿ ಬನ್ನಿ, ಈ ದಿನದ ಧ್ಯಾನಕ್ಕಾಗಿ ಯೋಹಾನ ಬರೆದ ಸುವಾರ್ತೆ 13ನೇ ಅಧ್ಯಾಯ 15ನೇ ವಚನವನ್ನು ಓದಿ ಧ್ಯಾನಿಸೋಣ. ನಾನು ನಿಮಗೆ ಮಾಡಿದ್ದ ಮೇರೆಗೆ ನೀವು ಸಹ ಮಾಡುವಂತೆ ನಿಮಗೆ ಮಾದರಿಯನ್ನು ತೋರಿಸಿದ್ದೇನೆ ಎಂಬುದಾಗಿ ಬರೆಯಲ್ಪಟ್ಟಿದೆ. ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ರಕ್ಷಕನಾದಂಥ ಯೇಸು ಕ್ರಿಸ್ತನು ಹೇಳಿರುವಂಥ ಮಾತನ್ನು ಇಲ್ಲಿ ನಾವು ಧ್ಯಾನಿಸೋಣ. ಮೇಲೆ ತಿಳಿಸಿದ ದೇವರ ವಾಕ್ಯವು ಯೇಸು ತನ್ನ ಶಿಷ್ಯರಿಗೆ ಉಪದೇಶ ಮಾಡುವುದು ಮಾತ್ರವಲ್ಲದೆ ಮಾದರಿಯನ್ನು ತೋರಿಸಿದ ವಾಕ್ಯವಾಗಿದೆ ಪ್ರಿಯರೇ. ಯಾಕೆಂದರೆ ಆತನು ಸ್ವತಃ ಯಾವ ಗುರು ಮಾಡದೇ ಇರುವಂತಹ ಕಾರ್ಯವನ್ನು ಆತನು ಮಾಡಿ ತೋರಿಸಿರುವುದನ್ನು ಇಲ್ಲಿ ನೋಡುತ್ತೇವೆ. ಆತನು ತನ್ನ ಶಿಷ್ಯರ ಕಾಲುಗಳನ್ನು ತೊಳೆದು ಅಲ್ಲಿ ಹೇಳ್ತಾನೆ, ನಾನು ನಿಮಗೆ ಮಾಡಿದ್ದ ಮೇರೆಗೆ ನೀವು ಸಹ ಮಾಡುವಂತೆ ನಿಮಗೆ ಮಾದರಿಯನ್ನು ತೋರಿಸಿದ್ದೇನೆ ಎಂಬುದಾಗಿ ಹೇಳುವುದನ್ನು ನೋಡುತ್ತೇವೆ ಪ್ರಿಯರೇ. ಯೋಹಾನ ಬರೆದ ಸುವಾರ್ತೆ 13:4-15 ವಚನ ನೋಡುವಾಗ, ಯೇಸು ಈ ಲೋಕದಲ್ಲಿ ಜೀವಿಸುವಾಗ ತನ್ನ ಶಿಷ್ಯರಿಗೂ ಮತ್ತು ಆತನನ್ನು ಹಿಂಬಾಲಿಸುತ್ತಿದ್ದ ಜನರಿಗೆ ಅನೇಕ ರೀತಿಯ ಉಪದೇಶಗಳ ಮೂಲಕ ದೇವರ ಮಕ್ಕಳು ಹೇಗೆ ಜೀವಿಸಬೇಕು ಮತ್ತು ಯಾವುದನ್ನು ಮಾಡುವುದರಿಂದ ದೇವರು ತನ್ನ ಮಕ್ಕಳನ್ನು ಮೆಚ್ಚುವನಾಗಿದ್ದಾನೆಂಬುದಾಗಿ ಆತನು ಕಲಿಸುವುದನ್ನು ನೋಡುತ್ತೇವೆ ಪ್ರಿಯರೇ. ಆತನು ಬರೀ ಉಪದೇಶಿಸದೆ ಅವುಗಳನ್ನು ತನ್ನ ಜೀವಿತದಲ್ಲಿ ಮಾಡಿ ಮಾದರಿಯನ್ನು ತೋರಿಸಿದ್ದಾನೆ. ಯೇಸು ಕ್ರಿಸ್ತನು ಶಿಲುಬೆಗೆ ಹೋಗುವ ಮುಂಚೆ ತನ್ನ ಎಲ್ಲ ಶಿಷ್ಯರೊಂದಿಗೆ ಊಟ ಮಾಡುವುದಕ್ಕಾಗಿ ಕುಳಿತುಕೊಳ್ಳುವಾಗ ನೀರನ್ನು ತೆಗೆದುಕೊಂಡು ಅವರೆಲ್ಲರ ಕಾಲುಗಳನ್ನು ತೊಳೆದು ತನ್ನ ಕರವಸ್ತ್ರದಿಂದ ಅದನ್ನು ಕಾಲುಗಳನ್ನು ಒರೆಸುವುದರಲ್ಲಿ ಮುಂದಾಗ್ತಾನೆ ಪ್ರಿಯರೇ. ಹೌದು, ಶಿಷ್ಯರು ಆತನನ್ನು ಗುರುವೆಂದು ಗೌರವದಿಂದ ನೋಡುತ್ತಿದ್ದರಿಂದ ಕಾಲು ತೊಳೆಸಿಕೊಳ್ಳಲು ಮನಸ್ಸಿನಲ್ಲಿ ಇಷ್ಟವಿಲ್ಲದಿದ್ದರೂ ಗುರುವಿನಿಂದ ಕಾಲು ತೊಳೆಯುವ ಕೆಲಸದಲ್ಲಿ ಸುಮ್ಮನಾದರು. ಆದರೆ ಪೇತ್ರನೇನಂತ ಹೇಳ್ತಾನೆಂದರೆ, ಗುರುವೇ, ನನ್ನ ಕಾಲುಗಳನ್ನು ಎಂದಿಗೂ ತೊಳೆಯಬಾರದೆಂದು ಕೇಳಿಕೊಂಡನೆಂಬುದಾಗಿ ನೋಡುತ್ತೇವೆ ಪ್ರಿಯರೇ. ಹೌದು, ಈ ಲೋಕದಲ್ಲಿ ನಾವು ದೊಡ್ಡ ಗಣ್ಯ ವ್ಯಕ್ತಿಗಳು ಮತ್ತು ಅನೇಕ ಗುರುಗಳನ್ನು ನೋಡುತ್ತೇವೆ. ಅವರಲ್ಲಿ ಬಹಳಷ್ಟು ಜನರು ಜನರಿಂದ ತಮಗೆ ಸೇವೆಯನ್ನು ಮಾಡಿಸಿಕೊಳ್ಳುವವರಾಗಿರ್ತಾರೆ. ಇನ್ನು ಕೆಲವು ತಾವು ಜನರ ಸೇವೆಯನ್ನು ಮಾಡಿದರೂ ಅವುಗಳನ್ನು ಜನರು ನೋಡಬೇಕೆಂಬ ಉದ್ದೇಶದಿಂದ ತಮ್ಮ ಹೆಸರು ಪ್ರಖ್ಯಾತಿಗಾಗಿ ಅವರ ಒಳ್ಳೆಯವರು, ತಗ್ಗಿದ್ದ ಮನೋಭಾವವುಳ್ಳವರು, ಜನರ ಸೇವೆ ಮಾಡುವರೆಂಬುದಾಗಿ ಎಲ್ಲರೂ ನೋಡಲಿ ಹೊಗಳಲಿ ಎಂದು ಸೇವೆ ಮಾಡುವವರಾಗಿರ್ತಾರೆ. ಆದರೆ ಯೇಸು ಕ್ರಿಸ್ತನು ಹಾಗೆ ಎಂದಿಗೂ ಮಾಡದೆ ತನ್ನ ಶಿಷ್ಯರಿಗೆ ಮಾದರಿಯ ಜೀವಿತವನ್ನು ತೋರಿಸಿರುತ್ತಾನೆ ಪ್ರಿಯರೇ. ಹೌದು, ಯೇಸು ಕ್ರಿಸ್ತನು ಉಪದೇಶಿಸಿದ ರೀತಿಯಲ್ಲಿ ತಾನು ಸೇವೆ ಮಾಡಿಸಿಕೊಳ್ಳಲು ಬರಲಿಲ್ಲ, ಸೇವೆ ಮಾಡುವುದಕ್ಕೂ ತನ್ನ ಪ್ರಾಣವನ್ನು ಸರ್ವ ಜನರ ಪಾಪ ವಿಮೋಚನೆಗಾಗಿ ಕೊಡಲು ಬಂದನೆಂಬುದಾಗಿ ನಾವು ನೋಡುತ್ತೇವೆ ಪ್ರಿಯರೇ. ಹೌದು ಆತ್ಮೀಯರೇ, ಯೇಸುವು ತಾನು ಆದುಕೊಂಡವರನ್ನು ಬಲ್ಲವನಾಗಿದ್ದರಿಂದ ಅವರ ಮನಸ್ಸುಗಳನ್ನು ಅರಿತವನಾಗಿ ಶಿಷ್ಯರ ಕಾಲುಗಳನ್ನು ತೊಳೆಯುತ್ತಾ ತನ್ನ ಕೈ ಕರವಸ್ತ್ರದಿಂದ ಅವರ ಪಾದಗಳನ್ನು ಒರೆಸುವ ಮಟ್ಟಿಗೆ ತನ್ನನ್ನು ತಗ್ಗಿಸಿಕೊಳ್ಳುವುದನ್ನು ನೋಡುತ್ತೇವೆ ಪ್ರಿಯರೇ. ಆತನು ತನ್ನನ್ನು ಹಿಡಿದುಕೊಡುವ ಒಬ್ಬ ಶಿಷ್ಯನು ಅವರಲ್ಲಿ ಸೇರಿದವನೆಂಬುದಾಗಿ ತಿಳಿದವನಾಗಿ ಅವನ ಕಾಲುಗಳನ್ನು ಸಹ ತೊಳೆದು ಯೇಸು ತನ್ನ ಶಿಷ್ಯರಿಗೆ ಯಾವ ಮನಸ್ಸಿನಿಂದ ಸೇವೆ ಮಾಡಬೇಕೆಂದು ಮಾದರಿಯನ್ನು ತೋರಿಸಿದನೋ ಅದರಲ್ಲಿ ತಾವು ದೊಡ್ಡ ವ್ಯಕ್ತಿಗಳಾಗಬೇಕೇ ಅಥವಾ ತಾವು ಒಬ್ಬರಿಗಿಂತಲೂ ಇನ್ನೊಬ್ಬರು ದೊಡ್ಡವರೆಂಬ ಮನಸ್ಸನ್ನು ತೆಗೆದುಹಾಕಿ ದೊಡ್ಡವನಾಗಿರಬೇಕೆಂದಿರುವವನು ಮೊದಲು ತಗ್ಗಿಸಿಕೊಂಡು ಸೇವೆ ಮಾಡಬೇಕೆಂಬುದು ತೋರಿಸಿದನು ಪ್ರಿಯರೇ. ಈ ಲೋಕದಲ್ಲಿ ಸಮಾಜವನ್ನು ಮತ್ತು ಬೇರೆ ಬೇರೆ ಸಮಯ ಮತ್ತು ಸ್ಥಳಗಳಲ್ಲಿ ಒಬ್ಬರಿಗಿಂತ ಇನ್ನೊಬ್ಬರು ದೊಡ್ಡವರಾಗಿ ತೋರಿಸಿಕೊಳ್ಳಬೇಕೆಂಬ ಸೇವೆ ಮಾಡದೆ ಸ್ವಲ್ಪ ಮಾಡಿದ ಸೇವೆಯನ್ನು ಇಲ್ಲವೇ ಬೇರೆಯವರ ಮಾಡಿದ ಸೇವೆಯನ್ನು ತಾವು ಮಾಡಿದ್ದ ಹಾಗೆ ತೋರಿಸಿಕೊಳ್ಳುವ ಸಮಾಜದಲ್ಲಿ ನಾವು ದಾಟಿ ಹೋಗ್ತಾ ಇದ್ದೇವೆ ಪ್ರಿಯರೇ. ಈ ಸಂದರ್ಭಗಳಲ್ಲಿ ಯೇಸು ಕ್ರಿಸ್ತನಲ್ಲಿದ್ದಂಥ ಮನಸ್ಸು ಮತ್ತು ಮಾದರಿ ನಮಗೆ ಎಷ್ಟು ಎಚ್ಚರಿಕೆಯನ್ನು ತರುವಂಥದ್ದಾಗಿದೆ. ಈ ವಾಕ್ಯಗಳು ಆಗಿನ ಸಂದರ್ಭದಲ್ಲಿ ಶಿಷ್ಯರಿಗೆ ಮಾತ್ರವಲ್ಲದೆ ಈ ದಿನಗಳಲ್ಲಿ ಕೂಡ ಇದನ್ನು ಧ್ಯಾನಿಸುವಂಥ ನಮಗೂ ಕೂಡ ಒಂದು ಪ್ರೇರೇಪಣೆಯನ್ನು, ಮಾದರಿಯನ್ನು ಕೊಡುವಂಥದ್ದಾಗಿದೆ ಆತ್ಮೀಯರೇ. ಹೌದು, ಯೇಸು ಕ್ರಿಸ್ತನು ಆತನ ಶಿಷ್ಯರಿಗೆ ಮಾತ್ರವಲ್ಲದೆ ಆತನು ನಂಬಿದ ಪ್ರತಿಯೊಬ್ಬ ಮಕ್ಕಳಿಗೂ ಕ್ರೈಸ್ತರಿಗೂ ಎಷ್ಟು ದೊಡ್ಡ ಮಾದರಿಯನ್ನು ತೋರಿಸಿದ್ದಾನೆ. ಅದರಿಂದ ಯೇಸುವಿನಲ್ಲಿ ಆತನ ಮಕ್ಕಳೆನಿಸಿಕೊಳ್ಳುವಂಥ ನಾವು ಬರೀ ವಾಕ್ಯವನ್ನು ಬೋಧಿಸುವುದು, ಕೇಳುವುದು ಮಾತ್ರವಲ್ಲದೆ ಅದನ್ನು ಅನುಸರಿಸಿ ನಡೆಯುವವರಾಗಿರಬೇಕು ಪ್ರಿಯರೇ. ಅವುಗಳನ್ನ ಕೈಕೊಂಡು ಯೇಸುವಿನ ಮಾದರಿಯನ್ನು ನಾವು ಅನುಸರಿಸುವಾಗ ಮಾತ್ರ ನಾವು ದೇವರ ಮಕ್ಕಳೆನಿಸಿಕೊಳ್ಳಲು ಸಾಧ್ಯ. ಏಕೆಂದರೆ ಕರ್ತನು ಹೇಳಿದ ಮಾತು, ನನ್ನಲ್ಲಿದ್ದಂಥ ಮನಸ್ಸು ನಿಮ್ಮಲ್ಲಿಯೂ ಇರಲಿ, ನಾನು ನಡೆದ ಹೆಜ್ಜೆ ಜಾಡಿನಲ್ಲಿ ನೀವು ನಡೆಯುವರಾಗಿರಬೇಕು, ನಿಮಗೆ ಮಾದರಿಯನ್ನು ತೋರಿಸ್ತೇನೆಂಬುದಾಗಿ ತಿಳಿಸ್ತಾನೆ ಪ್ರಿಯರೇ. ಹೌದು, ಪೌಲನು ತನ್ನ ಪತ್ರಿಕೆಯಲ್ಲಿ ನಂಬಿದ ದೇವಜನರು ತಿಳಿಸಿದ ರೀತಿಯಲ್ಲಿ, ನಾನು ಕ್ರಿಸ್ತನನ್ನು ಅನುಸರಿಸುವ ರೀತಿಯಲ್ಲಿ ನನ್ನನ್ನು ಅನುಸರಿಸಿರಿ, ಏಕೆಂದರೆ ಆತನು ಪರಲೋಕವನ್ನು ಬಿಟ್ಟು ತನ್ನನ್ನು ಬರಿದು ಮಾಡಿಕೊಂಡು ಪಾಪಿಗಳಿಗೋಸ್ಕರ ಈ ಲೋಕಕ್ಕೆ ಬಂದು ತನ್ನ ಪ್ರಾಣವನ್ನು ಈಡುಕೊಡುವಷ್ಟರ ಮಟ್ಟಿಗೆ ತನ್ನನ್ನು ತಗ್ಗಿಸಿಕೊಂಡ ಹಾಗೆ ನಾವು ಸಹ ಯಾವುದೇ ಹೆಚ್ಚಳಿಕೆಯಿಂದ ಅಥವಾ ಬೇರೆಯವರು ನಮ್ಮನ್ನು ಹೊಗಳಲಿ ಎಂಬ ಉದ್ದೇಶದಿಂದ ಸೇವೆ ಮಾಡದೆ ಒಬ್ಬರಿಗೋಸ್ಕರ ಒಬ್ಬರು ಸಹಿಸಿಕೊಂಡು ತಗ್ಗಿದ ಮನಸ್ಸು ಹೊಂದಿದವರಾಗಿ ಈ ಲೋಕದಲ್ಲಿ ಕರ್ತನ ಚಿತ್ತ ಉದ್ದೇಶವನ್ನು ಮಾಡುವವರಾಗಿ ಸೇವೆ ಮಾಡುವುದಾದರೆ ಆತನಿಂದ ಪ್ರತಿಫಲವನ್ನು, ಬಹುಮಾನವನ್ನು ನಾವು ಹೊಂದುತ್ತೇವೆ ಪ್ರಿಯರೇ. ಪೇತ್ರನು ಹೇಳ್ತಾನೆ ಗುರುವಿಗೆ, ನನ್ನ ಕಾಲುಗಳನ್ನು ತೊಳೆಯಬಾರದು ಎಂದು ಹೇಳಿದ್ದಕ್ಕೆ ಕರ್ತನ ಆತನಿಗೆ ಹೇಳ್ತಾನೆ, ನಿಮ್ಮಲ್ಲಿ ಎಲ್ಲರೂ ಶುದ್ಧರಲ್ಲ ಮತ್ತು ಸ್ನಾನ ಮಾಡಿದವನಿಗೆ ಎಲ್ಲವೂ ತೊಳೆಯುವ ಅವಶ್ಯಕತೆಯೂ ಇಲ್ಲ, ಅವನ ಕಾಲುಗಳನ್ನು ಮಾತ್ರ ತೊಳೆಯಬೇಕಾಗಿದೆ ಎಂಬುದಾಗಿ ತಿಳಿಸ್ತಾನೆ ಪ್ರಿಯರೇ. ಆದ್ದರಿಂದ ಕರ್ತನ ಮಕ್ಕಳು ಯಾವುದರಲ್ಲಿ ನಮಗೆ ಆತನ ರಕ್ತದಿಂದ ತೊಳೆದುಕೊಳ್ಳುವ ಅವಶ್ಯಕತೆ ಇದೆ ಎಂದು ತಿಳಿದುಕೊಂಡು ಆತನ ಸನ್ನಿಧಿಗೆ ಬಂದು ಕ್ಷಮೆಯಾಚಿ ದೇವ ಪ್ರಸನ್ನತೆಯಲ್ಲಿ ನಾವು ನಡೆಯಬೇಕಾಗಿದೆ. ಅನುದಿನವೂ ದೇವ ಪ್ರಸನ್ನತೆಯಲ್ಲಿ ದೇವರು ನಮಗೆ ತೋರಿಸಿಕೊಟ್ಟ ಮಾದರಿಯನ್ನು ನೆನೆಸಿಕೊಳ್ಳುತ್ತಾ ಇತರರಿಗಿಂತ ನಾವು ಶ್ರೇಷ್ಠರೆಂಬುದಾಗಿ ಎಣಿಸದೆ ನಾವು ತಗ್ಗಿದ ಮನೋಭಾವವುಳ್ಳವರಾಗಿ, ಇತರರನ್ನ ಸನ್ಮಾನಿಸುವವರಾಗಿ, ಇತರರನ್ನ ಸೇವೆ ಮಾಡುವಂಥ ಮನೋಭಾವವುಳ್ಳವರಾಗಿ ನಮ್ಮ ಸೇವೆಯನ್ನು ಮಾಡೋಣ. ದೇವರು ತಾನೇ ನಮ್ಮೆಲ್ಲರನ್ನ ಕ್ರಿಸ್ತ ಯೇಸುವಿನಲ್ಲಿದ್ದಂಥ ಮನಸ್ಸನ್ನು ಅನುಗ್ರಹ ಮಾಡಲಿ. ಆಮೇನ್. Praise the Lord.